ಈ ಯಾವುದನ್ನು ಲೆಕ್ಕಿಸದೆ ಈ ನನ್ನ ದೇಹವನ್ನು ಭೂತಾಯ ಮಡಿಗೆ ಮೀಸಲಿಟ್ಟು ಇಡೀ ಜಗತ್ತಿಗೆ ಅನ್ನ ಹಾಕುವ ರೈತರ ಕೈಗಳನ್ನು ಹೊಲಸು ಅಂದೆಯಲ್ಲ. ಛೇ! ನಿಮ್ಮಂತ ಪ್ಯಾಟೆ ಸೋಗಾಡಿ ಹುಡುಗಿಯರಿಗೆ ಪ್ರೀತಿ ಪ್ರೇಮ ಅಂದರೆ ಪಾರ್ಟಿ, ಲಾಡ್ಜ್, ರೆಸ್ಟೋರೆಂಟ್ ನಲ್ಲಿ ಚಟ ತೀರಿಸಿಕೊಳ್ಳೋನು ನೀವು ಲವ್ ಪ್ರೀತಿ ಎನ್ನುತ್ತೀರಿ. ಆದರೆ ನಾವು ಪ್ರೀತಿ ಪ್ರೇಮವೆಂದರೆ ಸತಿಪತಿಗಳು ಒಂದಾಗಿ ನೂರಾರು ವರ್ಷ ಬಾಳುವ ಪ್ರಾರಂಭದ ಮೊದಲ ಮೆಟ್ಟಲು ಅಂತೀವಿ. ಅಂತ ಮೆಟ್ಟಲಿಗೆ ಕಾಯಿಸಿಕೊಂಡ ಕೊಳಗೆತ್ತ ನಾರಿ ನೀನು. ಮೋನಿಕಾ, ಆವೇಶದಲ್ಲಿ ಏನೇ ಮಾತಾಡ್ಬಿಟ್ಟೆ, ತಪ್ಪಾದರೆ ಕ್ಷಮಿಸು. ಕೃಷಿಯೇ ನನ್ನ ಸಂಸಾರ ಎಂದು ಕೆಲಸ ಮಾಡುವ ನನಗೆ ನಿನ್ನ ಪ್ರೀತಿಯ ಪಾಯಸ ಉಣಿಸಿದೆ ಯಾಕೆ? ನನ್ನ ಮೇಲೆ ದ್ವೇಷ ಇದ್ದರೆ ಒಂದೇ ಸಾರಿ ಕೊಂದು ಹಾಕು. ಈ ಪ್ರೀತಿ ಪ್ರೇಮ ಅಂತ ಕೆಡಿಸಿ ಈಗ ಅಂದರೆ ನಾನು ಸಾಯುವೆ, ನಿನ್ನನ್ನು ಸಾಯುವೆ.
ಗುಡ್ ಬೆಂಕಿ, ವೆರಿ ಗುಡ್. ಈ ಕಟ್ಟ ಬಡವರಿಗೆ ತಕ್ಕ ಶಿಕ್ಷೆಯನ್ನು ನೀ ಕೊಟ್ಟೆ. ಕೋಟ್ಯಾಧೀಶ್ವರಿಯರ ಕೈ ಹಿಡಿಯಲು ಸಾಲು ಸಾಲಾಗಿ ನಿಂತ ಇರುವಾಗ ಏಕ ಚಿತ್ತ ವರ್ಷಾನ್ಗಟ್ಲೆ ಬಿತ್ತಿ ಬೆಳೆಯುವ ಈ ರೈತನ ಕೈ ಹಿಡಿಯೋದೆ ಅದೆಂದಿಗೂ ಸಾಧ್ಯವೇ ಇಲ್ಲ. ನಾಯಿ ಅಂತಾನೆ ನನ್ನ ಮೈ ಮುಟ್ಟುವಷ್ಟು ಸೊಕ್ಕು ಬಂದಿದ್ದ ನಿನಗೆ.
ಹೇಗಿದೆ ಈ ಬೆಂಕಿ ಹೆಣದ ಭಯಾನಕ ಬಲ? ನಾ ಎಳೆಯುವ ಮೋಸದ ಬಲೆಗೆ ಪ್ರತಿಯೊಬ್ಬರು ಬೀಳಲೇಬೇಕು. ಯಾವ್ರ್ಯ? ನಿನ್ನ ಸ್ನೇಹಿತ ಸೂರ್ಯನ ಕತ್ತು ನೆಲಕ್ಕೆ ಬೇಕು. ಹಾ, ನಡೆ ಮೋನಿಕಾ, ಹೋಗೋಣ.
ಬನ್ನಿ ಬೆಂಕಿ, ಇವರ ದೇಹ ಹದ್ದು ನಾಯಿ ನರಿಗಳ ಪಾಲಾಗ್ಲಿ.